ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಈಗ ಆ, ನಿಮಗೆ ಗೊತ್ತಿರೋ ಹಾಗೆ ದರ್ಶನ್ ಅವರ ಪ್ರಕರಣ ಅಂದರೆ ಏನೆಲ್ಲ ಆಗ್ತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಇಲ್ಲಿ ನಮ್ಮ ಜೊತೆ ಹಿರಿಯ ವಕೀಲರಾದಂತಹ ಬಾಲನ್ ಅವರು, ಅಂದರೆ pavithra gowda ಪರ ವಕೀಲರಾದಂಥ ಬಾಲನ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಆ, ಏನು ಆ, ಸ್ಥಿತಿಯಲ್ಲಿದೆ ಕೇಸ್ ಅನ್ನೋದನ್ನು. ಸರ್ ನಮಸ್ತೆ. ಆ, ಸರ್, ಆ್ಯಕ್ಚುಲಿ ಈಗ ನಿಮಗೆ ಲಾಸ್ಟ್ ಟೈಮ್ pavithra gowda ಅವರಿಗೆ ಬೇಲ್ ರಿಜೆಕ್ಟ್ ಆಯಿತು ಸುಪ್ರೀಂ ಕೋರ್ಟಲ್ಲಿ. ಅದಾದಮೇಲೆ ಮತ್ತೆ ನೀವು ಅಪೀಲ್ ಅಪ್ಲೈ ಮಾಡಿದ್ರಿ. ಸೊ ಏನಾಯಿತು ಸರ್ ಮತ್ತೆ ಅದು ನೆಕ್ಸ್ಟ್ ಪ್ರೋಸೆಸ್ ಏನಿದೆ? ಯಾವಾಗ ಬೇಲ್ ಅಪ್ಲೈ ಮಾಡ್ಬೋದು? ಟ್ರಯಲ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ?
ನೋಡಿ, ಈಗ ನಾನು ಟೆಕ್ನಿಕಲ್ ಗ್ರೌಂಡಲ್ಲಿ ಫೈಲ್ ಮಾಡಿದೆ, ಅದು ಸೆಷನ್ಸ್ ಕೋರ್ಟಲ್ಲಿ ವಜಾ ಆಯಿತು. ಅದಕ್ಕೆ ಮೇಲೆ ನಾನು ಹೈಕೋರ್ಟ್ಗೆ ಫೈಲ್ ಮಾಡಿಲ್ಲ. ಕಾರಣ, ಅವ್ರು ಹೇಳಿದರು ಯಾರೋ ಒಂದು ಅಡ್ವೊಕೇಟು ಸುಪ್ರೀಂ ಕೋರ್ಟು ಆದೇಶವನ್ನು ರಿವ್ಯೂ ಮಾಡಬೇಕೆಂದು ರಿವ್ಯೂ ಪೆಟಿಷನ್ ಹಾಕಿದ್ದಾರೆ. ಆ ಆದೇಶ ಬರೋವರೆಗೆ ಇದು ಹೈಕೋರ್ಟು ಫೈಲ್ ಮಾಡಬೇಡಿ ಅಂತ ಹೇಳಿದರು. ಅದರಿಂದ ನಾನು ಮತ್ತೆ ಫೈಲ್ ಮಾಡಿಲ್ಲ. ಈಗ ಅದು ಒಂದು ಪೆಕ್ಯುಲಿಯರ್ ಸಿಚುವೇಶನ್ ಇದೆ. ಈಗ ಪ್ರಭಾವಿ ಅಂದರೆ ದರ್ಶನ್ನು, pavithra gowda ನಟಿ, ಈಗ ದರ್ಶನ್ನು, ಹದಿನೇಳು ಜನ ಆರೋಪಿಗಳಿದ್ದಾರೆ. ಅದರಲ್ಲಿ ಬೇಕಂದು ಮಾಡ್ತಾರ, ಯಾಕೆ ಮಾಡ್ತಾರೆ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ಡಿಸ್ಚಾರ್ಜ್ ಡಿಸ್ಚಾರ್ಜ್ ಎಂದು ಒಬ್ಬರೊಬ್ಬರಾಗಿ ಪೆಟಿಷನ್ ಹಾಕಿ ಅದನ್ನು ತಳ್ತಾ ಇದ್ದಾರೆ.
ಆಗ್ತಾ ಇದ್ದಾರೆ. ಹ್ಞೂ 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 ಹ್ಞೂ
ಇವು ಎಲ್ಲರ ಏಳು ಜನ ಜೈಲಲ್ಲಿದ್ದಾರೆ. ಈ ಎಲ್ರಿಗೂ ಗೊತ್ತಿದೆ ಡಿಸ್ಚಾರ್ಜ್ not possible. Supreme ಕೋರ್ಟ್ನವರು ಬೇಲೇ ಬಿಟ್ಟಿಲ್ಲ ಅಂದರೆ ಡಿಸ್ಚಾರ್ಜ್ ಯಾರು ಕೊಡ್ತಾರೆ ಅಲ್ವಾ?
ಹ್ಞೂ ಹ್ಞೂ
ಅದು ಒಂದೇ ಸತಿ ಫೈಲ್ ಮಾಡಿ ರಿಜೆಕ್ಟ್ ಆಯಿತೋ ಅಲೋ ಆಯಿತೋ ಏನೋ ಒಂದು ಆಗುತ್ತೆ, ಮೋಸ್ಟ್ಲಿ ರಿಜೆಕ್ಟೇ ಆಗುತ್ತೆ. ಮುಗಿಸ್ಕೊಂಡು ಟ್ರಯಲ್ಗೆ ಹೋಗಬೇಕು. ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ ಆ್ಯಸ್ ಎಕ್ಸ್ಪೀಡಿಯಸ್ಲಿ ಆ್ಯಸ್ ಪಾಸಿಬಲ್ ಅಂದು.
ಟ್ರಯಲ್ ಸ್ಟಾರ್ಟ್ ಮಾಡಿ.
ಹಾಂ, ಟ್ರಯಲ್ ಆ್ಯಸ್ ಡಿಸ್ಪೋಸಲು. ಟ್ರಯಲ್ ಅಂದರೆ ಚಾರ್ಜ್. ಈಗ ಚಾರ್ಜ್ ಮಾಡೋಕ್ಕೆ ಆರೋಪಿಗಳೇ ಬಿಡ್ತಾಯಿಲ್ಲ.
ಹ್ಞೂ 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 ಹ್ಞೂ
ಒಂದು ಅಪ್ಲಿಕೇಶನ್ ಬಿಟ್ಟು ಇನ್ನೊಂದು ಅಪ್ಲಿಕೇಶನ್ ಹಾಕ್ತಾಯಿದ್ದಾರೆ. ಇವತ್ತು ಹದಿನೆಂಟು, ಇವತ್ತು ಏನೂ ಆಗಿಲ್ಲ. ಏ ಈಗ ದರ್ಶನು, ದಿಂಡು, ಊಟ, ತಿಂಡಿ, ಸೊ ಜೈಲು, ಇದರ ಬಗ್ಗೆನೂ ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ. ಈಗ ಅವರು ಆರೋಪಿ, ಅಪರಾಧಿ ಅಲ್ಲ. ಅಪರಾಧಿ ಮತ್ತು ಆರೋಪಿ ಜೈಲಲ್ಲೇ ಇರ್ತಾರೆ, ಒಂದೇ ಜೈಲಲ್ಲೇ ಇರ್ತಾರೆ. ಅವ್ರಿಗೂ ಮನುಷ್ಯರೇ. So right to live with dignity ಅನ್ನೋದು ಜೈಲಲ್ಲಿ ಆರೋಪಿಗಳಿಗೂ ಆಗುತ್ತೆ, ಅಪರಾಧಿಗಳಿಗೂ ಇದೆ. ಅದು ಊಟ ಕೊಡಬೇಕು, ಬೆಡ್ ಕೊಡಬೇಕು, ಇವರು tax payer, A class facilities ಕೊಡಬೇಕು, ಬೆಡ್ಡು ಬೆಡ್ಡಿಂಗ್ಸು ಕೊಡಬೇಕು. ಈಗ ಜೈಲಲ್ಲಿತ್ತ ಅದೇ ಜೈಲಲ್ಲಿ ಇದ್ದರು, ಅವ್ರಿಗೆಲ್ಲ ಸವಲತ್ತು ಇತ್ತು. ಅದರಲ್ಲಿ ಸುಮಾರು ನಾನು ನೋಡಿ ಮುತ್ತಪ್ಪರಾಯಿ ಜೈಲಲ್ಲಿ ಇದ್ದಾಗ ನಾನೇ ಕೇಸ್ ನಡೆಸಿದೆ.
ಹ್ಞೂ ಹ್ಞೂ
ಸೊ ಈಗಲೂ ನನ್ನ ಕಣ್ಣಲ್ಲಿ ಇದೆ. ಅವ್ರನ್ನ ಇನ್ಸ್ಟ್ರಕ್ಷನ್ ತಗೋಬೇಕು, ನನ್ನನ್ನು ನೋಡಬೇಕಂದ್ರು.
ನಾನು ಜೈಲ್ ಒಳಗಡೆ ಹೋಗಿದ್ದೀನಿ. ಒಂದು ಇಪ್ಪತ್ತು ನಿಮಿಷದಲ್ಲಿ ಕಂಪ್ಲೀಟ್ ಜೈಲ್, ನೋ ಸೌಂಡ್, ಎಲ್ಲ ಮುಚ್ಚಿ ಮುಚ್ಚಿಬಿಟ್ಟು ಒಂದು ಒಬ್ಬರು ಬರ್ತಾರೆ. ಸೊ ಬರುವಾಗಲೇ ಪರ್ಫ್ಯೂಮ್ ಸ್ಮೆಲ್ ಬರುತ್ತೆ, ವೈಟ್ ಶರ್ಟು, ಜೀನ್ಸ್ ಪ್ಯಾಂಟು. ಮುತ್ತಪ್ಪರಾಯ್ ಅವರು ನಗ್ ನಗ್ತಾ ಬಂದರು. ಅವ್ರಿಗೆ ಸೂಪ್ರಿಂಟೆಂಡೆಂಟ್ ರೂಮಲ್ಲೇ ಇಂಟರ್ವ್ಯೂ ಇತ್ತು, ನಾನು ಅಲ್ಲೇ ಕೂತಿದ್ದೆ. ಸೊ ಜೈಲಲ್ಲಿದ್ದರೇನು ಎಲ್ಲ ಸವಲತ್ತು ಅವ್ರಿಗೆ ಸಿಕ್ತು. ಇದೆಲ್ಲ ಹೈಫೈ ಸವಲತ್ತು. ಮನೆಯಿಂದನೇ ಫುಡ್ ಬರೋದು
ಹ್ಞೂ ಹ್ಞೂ
ಅವ್ರಿಗೆ. ಸುಮಾರು ಜನ ಇಂಟರ್ವ್ಯೂ ನೋಡೋ ಇದೆಲ್ಲ ಇತ್ತು. ಈ ಥರ ಸುಮಾರು ಹೇಳ್ಬೋದು ತೆಲುಗಿಗೆ ಏನಾಯಿತು, ಬಟ್ ಆ ಥರ ಮಾಡಿದ್ದ ಜೈಲರ್ಗೂ ಪನಿಷ್ಮೆಂಟ್ ಆಯಿತು, ಐದು ವರ್ಷ ಹತ್ತು ವರ್ಷ ಕನ್ವಿಕ್ಷನ್ ಆಯಿತು, ಏನೇನೋ ಇದೆ. ಈಗ ಇವರಿಗೆ ಫುಡ್ಡು ಕೊಡ್ಬೋದು, ಮನೆ ಫುಡ್ಡು, ಅದಕ್ಕೆ ಫೆಸಿಲಿಟೀಸ್ ಇದೆ ಅಲ್ಲ, ಅಲ್ಲಿ ಅವರೇ ಅಡುಗೆ ಮಾಡ್ಕೋಬೋದು. ಜೈಲ್ ಒಳಗಡೆನೇ ಕ್ಯಾಂಟೀನ್ ಇದೆ, ಫ್ರೂಟ್ ಜ್ಯೂಸ್ ಸಿಗುತ್ತೆ, ಫ್ರೂಟ್ ಸಿಗುತ್ತೆ, ಬಿಸ್ಕೆಟು, ಕೇಕು, ಬನ್ನು ಸಿಗುತ್ತೆ. ದುಡ್ಡಿದ್ರೆ ಎಲ್ಲನೂ ಸಿಗುತ್ತೆ. ಯಾರೋ ಒಬ್ಬರು ಒಳ್ಳೆ ಅಡುಗೆ ಮಾಡ್ತಾರೆ, ಹೊರಗೆಯಿಂದ ಮಾಂಸ ಬರುತ್ತೆ, ಮಾಂಸನೂ ಮಾಡ್ತಾರೆ. ಸೊ ಬೇಸಿಕ್ ಫೆಸಿಲಿಟೀಸು ಸಿಗುತ್ತೆ, ಅದನ್ನು ಕೊಡೋದಿಲ್ಲ ಅಂದು ಹೇಳೋ ಅಧಿಕಾರ ಯಾರಿಗೂ ಇಲ್ಲ.
ಸರ್, ಜೈಲ್ ಮ್ಯಾನ್ಯುಯಲ್ ಪ್ರಕಾರ ಅದನ್ನೆಲ್ಲ ತಗೋಬೋದಾ ಅವರು ಆರೋಪಿಗಳು?
ತಗೋಬೋದು ತಗೋಬೋದು. ಈಗ ಅದಕ್ಕೆ ಪ್ರಾವಿಷನ್ ಇದೆ. ಇದೆಲ್ಲ ಹೋರಾಟಗಳು ಮಾಡಿ ಬೀಡಿ ಕೊಡಬೇಕು, ಸಿಗರೇಟ್ ಕೊಡಬೇಕು ಅಂದೆಲ್ಲ ಹೋರಾಟ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಹೋರಾಟಗಾರರೇ.
ಅಲ್ಲೂ ಹೋರಾಟಗಾರರು.
ಹಾಂ, ಅದು ಬೇರೆ ಬೇರೆ ಜೈಲಲ್ಲಿ ಹೋರಾಟ ಮಾಡಿ. ಈಗ ಬೀಡಿ ಕುಡಿಯೋವನು ಬೀಡಿ ಕುಡಿದೆ ಹೆಂಗಿರೋಕ್ಕಾಗತ್ತೆ? ಸಿಗರೇಟ್ ಕುಡಿಯೋವನು ಸಿಗರೇಟ್ ಕುಡಿದೆ ಹೆಂಗಿರೋಕ್ಕಾಗತ್ತೆ? ಹಾಗಂದರೆ ಗೆಂಜಾ ಕೇಳ್ಬೋದಂದರೆ ಗೆಂಜಾ ಕೊಡಲ್ಲ, ಡ್ರಿಂಕ್ಸ್ ಎಲ್ಲ ಕೊಡಲ್ಲ. ಬೇಸಿಕ್ ಬೀಡಿ, ಸಿಗರೇಟು, ಫುಡ್ ಫುಡ್ಡು. ಅಪರಾಧಿ ಆದರೆ ಜೈಲ್ ಡ್ರೆಸ್ ಕೊಡ್ತಾರೆ, ಆರೋಪಿಯಾಗಿ ಇದ್ದರೆ ಮಾಮೂಲು ಡ್ರೆಸ್ಸೇ ಹಾಕ್ಕೊಳ್ತಾರೆ. ಜೀನ್ಸ್ ಪ್ಯಾಂಟು, ಟೀ ಶರ್ಟು ಹಾಕ್ಕೋಬೋದು, ಹೊರಗೆ ಬಿಡ್ತಾರೆ, ಲೈಬ್ರರಿ ಇರುತ್ತೆ, ಎಕ್ಸಸೈಸ್ ಮಾಡ್ಬೋದು, ವಾಕಿಂಗ್ ಮಾಡ್ಬೋದು. ಅವರು ಮನುಷ್ಯರೇ ತಾನೇ. ಈಗ ತಪ್ಪು ಮಾಡಿದಾರ ಇಲ್ವಾ ಅದು ನ್ಯಾಯಾಧೀಶರು ತೀರ್ಮಾನ ಮಾಡಬೇಕು. ಪ್ರಜ್ವಲ್ ಕೇಸಲ್ಲಿ ಅವನು ತಪ್ಪು ಮಾಡಿದ್ದಾನೆಂದು ತೀರ್ಮಾನ ಆಯಿತು, ಅವರಿಗೆ ಸೆನ್ ಜೈಲ್ ಟಿಲ್ ಡೆತ್ ಅಂದು ಆಯಿತು. ಓಕೆ, ಕೇಸ್ ಏನಾಗುತ್ತೆ ಅಂತ ಕೇಳ್ತೀರಾ ನೀವು?
ಹ್ಞೂ ಹ್ಞೂ
ನೋಡಿ, ಇದರಲ್ಲಿ ಕಣ್ಣಾರೆ ಕಂಡ ಸಾಕ್ಷಿ ಇಲ್ಲ.
ಯಾವುದು pavithra gowda case?
ಹಾಂ, ಕಣ್ಣಾರೆ ಕಂಡ ಸಾಕ್ಷಿ ಇಲ್ಲ. ಕೆಲವರು ರಿಮೋಟ್ಲಿ ಕನೆಕ್ಟೆಡ್ ಸಾಕ್ಷಿ ಇದ್ದರೆ ಅವ್ರು ಹೇಳ್ತಾರ ಇಲ್ವಾ ನನಗೆ ಗೊತ್ತಿಲ್ಲ. Purely technical evidence. Technical evidence ಅಂದರೆ ಸಿ ಡಿ ಆರು, Tower dump analysis, C D R, customer application form, ಆಮೇಲೆ digital evidence, C C T V footages, ಮತ್ತು ಟೋಲ್ಗೇಟಲ್ಲಿರೋ C C T V footages. So victim ಚಿತ್ರದುರ್ಗದಿಂದ ಬೆಂಗಳೂರು ಬಂದ್ರ ಇಲ್ವೋ ಅನ್ನೋದು ಒಂದು ಸರ್ಕಮ್ಸ್ಟೆನ್ಸು. ಬಂದರು ಅಂದರೆ ಯಾರ ಜೊತೆ ಬಂದರು, ಯಾಕೆ ಬಂದರು, ಎರಡನೇ ಸರ್ಕಮ್ಸ್ಟೆನ್ಸ್ ಅವ್ರದ್ದು.
ಹ್ಞೂ ಹ್ಞೂ
ಅವರು ಆ ಸ್ಥಳದಲ್ಲಿ ಇದ್ರ ಇಲ್ವೋ ಇಲ್ವೋ ಅನ್ನೋದು ಇನ್ನೊಂದು ಸರ್ಕಮ್ಸ್ಟೆನ್ಸು. ಇದಕ್ಕೆ ಕಣ್ಣಾರೆ ಕಂಡ ಸಾಕ್ಷಿ ಹೇಳ್ಬೋದು. C C T V footages, toll ಗೇಟ್ಸಲ್ಲಿ ಗಾಡಿ ನಂಬರು, ಗಾಡಿ, ಇದೆಲ್ಲ ಒಂದು ಏರಿಯಾ. ಇನ್ನೊಂದು ಕಡೆ ಈಗ ಇದರಲ್ಲಿ ಇರೋ ಆರೋಪಿಗಳು ಅವರು ಆ ಸ್ಪಾಟಲ್ಲಿ ಇದ್ರ ಇಲ್ವಾ. ಸೊ ಒಬ್ರೊಬ್ರದ್ದು ಏನು ರೋಲು, ಈ ರೋಲ್ ಹೇಳೋದು ಬಂದು ಅಲ್ಲಿ ಏನು ಸಿ ಸಿ ಟಿ ವಿ ಕೆಲವು ಮರ್ಡ್ರುಗಳಾಗುತ್ತೆ, ಬಾರ್ ಒಳಗಡೆ ಮನೆ ಒಳಗಡೆ ಹೋಗಿ ಹೊಡಿತಾರೆ. ಈ ಅಟ್ಯಾಕ್ ಮಾಡೋದೇ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುತ್ತೆ. ಹಾಗಂದರೆ ಅದರಲ್ಲಿ ಯಾರ ಕೈಯಲ್ಲಿ ಏನಿತ್ತು, ಯಾವ ಜಾಗದಲ್ಲಿ ಹೊಡೆದ, that's called overt act ಅಂತಾರೆ. ಆ ಥರ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಅಲ್ಲಿ ಬಂದರು ಇಲ್ಲಿ ಹೋದರು ಅನ್ನೋ C C T V camera ಇದೆ, ಅದನ್ನು ರಿಕವರಿ ಮಾಡಿದ್ದು ಯಾರು, ಅದರ ಹ್ಯಾಶ್ ವ್ಯಾಲ್ಯೂ ಡೆವಲಪ್ ಮಾಡಿದಾರಾ, ಚೈನ್ ಆಫ್ ಕಸ್ಟಡಿ ಆಗಿದೆ, ಅದರಲ್ಲಿ ಏನು ತನಿಖೆ ಮಾಡಬೇಕು ಅದೆಲ್ಲ ಮಾಡಿದಾರಾ, ಎಫ್ ಎಸ್ ಎಲ್ನವರು ಆ ಕೆಲಸ ಮಾಡಿದಾರಾ, ಇದೆಲ್ಲನೂ ಟೆಸ್ಟ್ ಆಗುತ್ತೆ ಕೋರ್ಟಲ್ಲಿ. ಸೊ ಒಂದು ಕಡೆ ಪೊಲೀಸರು, ಅದರಲ್ಲಿ ಎ ಸಿ ಪಿ ಇದ್ದಾರೆ, ಬೇರೆ ಬೇರೆ ಪೊಲೀಸರಿದ್ದಾರೆ, F F S L experts ಇದ್ದಾರೆ. ಇದು ಒಂದು ಕಡೆ ಇದೆ ಅಂದ್ರೂ ಡಿಫೆನ್ಸು ಇದ್ವಿ, ನಾನು ಇದ್ದೀನಿ, ಎ ಒನ್ಗೆ ನಾನಿದ್ದೀನಿ, ಬೇರೆ ಲಾಯರ್ಸು ಬರ್ತಾರೆ. ಈಗ ನಾವು ಹೆಂಗೆ ಪರ್ಫಾರ್ಮ್ ಮಾಡ್ತೀವಿ, ಸೊ ಅವ್ರು ಪ್ರೂವ್ ಮಾಡಬೇಕು, ನಾವು ಡಿಸ್ಪ್ರೂವ್ ಮಾಡಬೇಕು, ಅವ್ರು not proved ಎಂದು ಮಾಡಬೇಕು, ಅವ್ರು ಎಷ್ಟು ಕಲ್ಲು ಹಿಡಿತಾರೆ ಅದನ್ನೆಲ್ಲ ತಿರುಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಇದು ಒಂಥರ ಲೀಗಲ್ ಫೈಟ್. ಲೀಗಲ್ ಫೈಟು ಅಂದರೆ ಒಂದು ಬಾಕ್ಸಿಂಗ್ ಥರ ಆಗುತ್ತೆ. ವಿಟ್ನೆಸ್ಸಲ್ಲಿ ಎ ಸಿ ಪಿ ಇರ್ತಾರೆ, ಅಕ್ಯೂಸ್ಡು ಅಲ್ಲಿ ಇರ್ತಾರೆ, ಲಾಯರ್ಸ್ ನಾವು ಇಲ್ಲಿರ್ತೀವಿ. ಸೊ ನಾವು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತೀವಿ. ಅದು ನಿಜ ಸುಳ್ಳಾಗುತ್ತಾ, ಸುಳ್ಳು ನಿಜ ಆಗುತ್ತಾ ನೋಡಬೇಕು.